Hi friends, ಹೇಗಿದ್ದೀರಿ? ಇಂದು ನಾವು ಚಿಯಾ ವಿಕ್ರಮ್ ಅವರ ಮಗನ ಹೊಸ ಚಲನಚಿತ್ರ BisonKaalamaadan ಅನ್ನು ವಿವರಿಸಲಿದ್ದೇವೆ. ಅದು ಈ ಸಮಯದಲ್ಲಿ ಜನಪ್ರಿಯವಾಗುತ್ತಿದೆ. ಆದ್ದರಿಂದ ಯಾವುದೇ ವಿಳಂಬವಿಲ್ಲದೆ ವಿಡಿಯೋವನ್ನು ಪ್ರಾರಂಭಿಸಿ. ಚಿತ್ರದ ಆರಂಭದಲ್ಲಿ ನಮಗೆ ಐದೂರು ತೊಂಬಿಯರ ಜಪಾನಿನ ದೃಶ್ಯವನ್ನು ತೋರಿಸಲಾಗುತ್ತಿದೆ. ಏಷ್ಯಾ ಕಪ್ ಅಂತಿಮ ಪಂದ್ಯವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತಿದೆ. ಇಲ್ಲಿ ಕೇತನ್ ಎಂಬ ಆಟಗಾರನು ಆಡಲು ಅವಕಾಶ ನೀಡುವಂತೆ ತರಬೇತುದಾರನಿಗಾಗಿ ಕಾಯುತ್ತಿದ್ದಾನೆ. ಆದರೆ ಆತನಿಗೆ ಅವಕಾಶ ಸಿಗಲೇ ಇಲ್ಲ. ಭಾರತೀಯ ತಂಡದ ತರಬೇತುದಾರರು ಕೇತನ್ ಅವರನ್ನು ಫೀಲ್ಡಿಂಗ್ ಮಾಡುವ ಬದಲು ಬದಲರಿಗೆ ಇರಿಸಿಕೊಳ್ಳುತ್ತಾರೆ. ನಂತರ ಕೇತನ್ ಹೇಗೆ ಇಲ್ಲಿಗೆ ತಲುಪಿದನು ನಮಗೆ ತಿಳಿಸಲಾಗುವುದು. ಹಳ್ಳಿಯ ಶಾಲೆಯೊಂದರಲ್ಲಿ ಬೆಳಗಿನ ಪ್ರಾರ್ಥನೆ ನಡೆಯುವುದನ್ನು ನಾವು ನೋಡುತ್ತೇವೆ. ಆದರೆ ಕೇತನ್ ತರಗತಿಯಲ್ಲಿ ಕುಳಿತು ರಹಸ್ಯವಾಗಿ ಉಳಿದ ಮಕ್ಕಳ ಟಿಫಿನ್ ಪೆಟ್ಟಿಗೆಗಳನ್ನು ಹೊರತೆಗೆದು ಒಬ್ಬನೇ ಊಟ ಮಾಡುತ್ತಿದ್ದಾನೆ. ಅದೇ ಸಮಯದಲ್ಲಿ ಪಿಟಿ ಸರ್ ಅವನನ್ನೋಡಿ ಕೋಪದಿಂದ ಕೇತನೇ ಕಪಾಲ ಮೋಕ್ಷ ಮಾಡುತ್ತಾರೆ. ನಂತರ ಆತನಿಗೆ ತಕ್ಷಣವೇ ತನ್ನ ತಾಯಿಗೆ ಕರೆ ಮಾಡಿ ಕರೆತರಲು ಹೇಳಲಾಗುತ್ತದೆ. ಇದನ್ನು ಕೇಳಿ ಕೇತನ ಅಲ್ಲಿಂದ ಓಡಿ ಹೋಗುತ್ತಾನೆ. ಇಂದು ಅದರ ಲಕ್ಷಣವಾಗಿದ್ದ ಕೋಪಗೊಂಡ ಅಥವಾ ದುಃಖಿತನ ಅವನು ಸಂಪೂರ್ಣವಾಗಿ ದಣಿದ ತನಕ ಓಡುತ್ತಾನೆ. ಅವರ ಕುಟುಂಬದಲ್ಲಿ ಪೋಷಕರು ಮತ್ತು ಒಬ್ಬ ಹಿರಿಯ ಸಹೋದರ ಇದ್ದಾರೆ. ಇಲ್ಲಿ ಪಿಟಿ ಸರ್ ತನ್ನ ತಾಯಿಗೆ ಕರೆ ಮಾಡಲು ಕೇಳಿದಾಗ ಕೇತನ ತನ್ನ ತಾಯಿಯನ್ನ ನೆನಪಿಸಿಕೊಂಡನು. ಹೀಗಾಗಿ ಆತ ಓಡಿ ಹೋಗಿದ್ದಾನೆ. ಆಶ್ಚರ್ಯಗೊಂಡ ಪಿಟಿ ಸರ್ ನೀವು ಯಾರು ಎಂದು ಕೇಳುತ್ತಾರೆ. ನಂತರ ಕೇತನ ಒಬ್ಬ ಕಬಡ್ಡಿ ಆಟಗಾರನೇ ಎಂದು ಅವರಿಗೆ ತಿಳಿಯುತ್ತದೆ. ಅವನು ಅವಳನ್ನು ಶಾಲಾ ಆಟಗಾರರೊಂದಿಗೆ ಆಡಲು ಕಳುಹಿಸುತ್ತಾನೆ. ಆದ್ದರಿಂದ ಕೇತನ ಎಷ್ಟು ದೊಡ್ಡ ಆಟವನ್ನು ಆಡುತ್ತಾನೆಂದರೆ ಅವನನ್ನು ತಕ್ಷಣವೇ ಶಾಲೆಯ ತಂಡದಲ್ಲಿ ಸೇರಿಸಿಕೊಳ್ಳಲಾಗುತ್ತದೆ. ಆದ್ದರಿಂದ ಕೇತನ್, ನಮ್ಮ ಗ್ರಾಮವು ಕಬಡ್ಡಿ ಸರ್ಗೆ ಬಹಳ ಪ್ರಸಿದ್ಧವಾಗಿದೆ. ಅಲ್ಲಿನ ಆಟಗಾರರನ್ನ ನೋಡಿ ನಾನು ಕಲಿತಿದ್ದೇನೆ. ತನ್ನ ಹಳ್ಳಿಯಲ್ಲಿ ಸುಂದರ್ ಎಂಬ ಪ್ರತಿಭಾವಂತ ಆಟಗಾರನಿದ್ದು ಅವರು ತಂಡದ ನಾಯಕರಾಗಿದ್ದಾರೆ. ಆದರೆ ಅವರ ತಂದೆ ಮತ್ತು ಸುಂದರ್ ನಡುವೆ ಯಾವುದೇ ಹೊಂದಾಣಿಕೆ ಇಲ್ಲವಾದ್ದರಿಂದ ಸುಂದರ್ ಅವರು ಕೇತನ್ಗೆ ಹಳ್ಳಿಯ ಪಂದ್ಯದಲ್ಲಿ ಆಡಲು ಅವಕಾಶ ನೀಡುವುದಿಲ್ಲ ಎಂದು ಆತ ಬಹಿರಂಗಪಡಿಸುತ್ತಾನೆ. ಅದಕ್ಕಾಗಿಯೇ ಕೇತನ್ ಮೊದಲು ಆಡಲಿಲ್ಲ. ಈಗ ಪಿಟಿ ಸರ್ ಅವರು ಕೇತನ್ ಅವರ ಪ್ರತಿಭೆಯಿಂದ ಪ್ರಭಾವಿತರಾಗುತ್ತಾರೆ ಮತ್ತು ಅವರಿಗೆ ಆಹಾರಕ್ಕಾಗಿ ಹೋಟೆಲ್ಗೆ ಕರೆದೊಯ್ಯುತ್ತಾರೆ. ಅದರ ಮುಂದೆ ಕುಳಿತಿದ್ದ ಪಿಟಿ ಸರ್ ಅವರ ಹಳ್ಳಿಯ ಕೆಲವರು ಕೇತನ್ ಬಗ್ಗೆ ಕೇಳಲು ಪ್ರಾರಂಭಿಸುತ್ತಾರೆ. ಇದು ಯಾವ ಜಾತಿಯ ಹುಡುಗ? ಇದರಿಂದ ಪಿಟಿ ಸರ್ ಕೋಪಗೊಂಡು ಆತನನ್ನು ಕೆಟ್ಟದಾಗಿ ಗದರಿಸುತ್ತಾರೆ. ನಂತರ ಪಾಂಡಿಯರಾಜನ್ ಅಂದರೆ ಪಾಂಡಿ ಅಲ್ಲಿಗೆ ಪ್ರವೇಶಿಸುತ್ತಾನೆ. ಅವರು ಪಿಟಿ ಸರ್ ಅವರೊಂದಿಗೆ ಮಾತನಾಡುತ್ತಿದ್ದ ಅದೇ ಜನರನ್ನು ಎದುರಿಸಲು ಬಂದಿದ್ದಾರೆ. ಪಾಂಡಿ ತನ್ನ ದಂತದೊಂದಿಗೆ ಪ್ರವೇಶಿಸಿದಾಗ ಅವರು ಭಯದಿಂದ ನಡುಗಲು ಪ್ರಾರಂಭಿಸುತ್ತಾರೆ. ಕೋಪದಲ್ಲಿ ಪಾಂಡಿ ಇಬ್ಬರನ್ನು ಕೆಟ್ಟದಾಗಿ ಕತ್ತರಿಸಿಕೊಳ್ಳುತ್ತಾನೆ. ಈ ಜನರು ಪಾಂಡಿಯ ವೈರಿಗಳಾದ ಕಂದಸ್ವಾಮಿಯ ಹಳ್ಳಿಯವರಾಗಿದ್ದರು.
ವಾಸ್ತವವಾಗಿ ಕಂದಸ್ವಾಮಿಯ ಗ್ರಾಮಕ್ಕೂ ಪಾಂದಿಯ ಗ್ರಾಮಕ್ಕೂ ಯಾವುದೇ ಸಂಬಂಧವಿಲ್ಲ. ಕಂದಸ್ವಾಮಿ ತನ್ನ ಹಳ್ಳಿಯಲ್ಲಿ ದೊಡ್ಡ ಮನುಷ್ಯನಾಗಿದ್ದಾನೆ ಮತ್ತು ಅವನ ಜಾತಿಯ ಕಾರಣದಿಂದಾಗಿ ಅವನು ಏನು ಹೇಳುತ್ತಾನೋ ಅದು ಸಂಭವಿಸುತ್ತದೆ. ಈ ಜನರು ಆಗಾಗ್ಗೆ ಕೆಳವರ್ಗದ ಜನರನ್ನು ನಿಗ್ರಹಿಸುತ್ತಾರೆ. ಕಂದಸ್ವಾಮಿ ವಿರುದ್ಧ ಧ್ವನಿ ಎತ್ತಿದವರಲ್ಲಿ ಪಾಂದೆ ಮೊದಲಿಗರು. ಗ್ರಾಮದ ಜನರಿಗೆ ಯಾವುದೇ ಸಮಸ್ಯೆ ಇದ್ದಾಗಲೆಲ್ಲ ಪಾಂದಿ ಮುಂಚೂಣಿಯಲ್ಲಿದ್ದರು. ಒಮ್ಮೆ ಕಂದಸ್ವಾಮಿಯವರ ಸಹೋದರ ಇಡೀ ವ್ಯವಹಾರವನ್ನು ಕುತ್ತಿಗೆ ತೆಗೆದುಕೊಳ್ಳುತ್ತಿದ್ದ. ಪಾಂದಿ ಅದನ್ನು ವಿರೋಧಿಸಿದರು. ಇದು ಇಬ್ಬರ ನಡುವೆ ತೀವ್ರ ಜಗಳಕ್ಕೆ ಕಾರಣವಾಯಿತು. ಅದೇ ಯುದ್ಧದಲ್ಲಿ ಪಾಂದಿ ಕಂದಮಿಯ ಸಹೋದರನ್ನು ಕೊಂದನು. ಇಲ್ಲಿಂದ ಹಳೆಯ ದ್ವೇಷವು ಗಾಢವಾಯಿತು. ಸಹೋದರನ್ನು ಕೊಂದ ನಂತರ ಈಗ ಅವನ ಜನರು ಅವನ ಜನರನ್ನು ಕೊಲ್ಲುವುದನ್ನು ಮುಂದುವರಿಸುತ್ತಾರೆ ಮತ್ತು ಅವನ ಜನರು ಅವನ ಜನರನ್ನು ಕೊಲ್ಲುವುದನ್ನು ಮುಂದುವರಿಸುತ್ತಾರೆ. ಇಡೀ ಗ್ರಾಮದಲ್ಲಿ ಕೇವಲ ಜಗಳ ಮತ್ತು ಗಲಭೆಗಳು ನಡೆಯುತ್ತಿವೆ. ಪಾಂದೆ ಈಗಷ್ಟೇ ಕೊಂದ ಕಾಂಧಾಸಾಮಿಯ ಜನರಿಂದಾಗಿ ಅವನು ಜೈಲಿಗೆ ಹೋಗುತ್ತಾನೆ. ಅದೇ ಸಮಯದಲ್ಲಿ ಕಬಡ್ಡಿ ಪಂದ್ಯಗಳು ಸಹ ಆಟದಿಂದ ಪ್ರಾರಂಭವಾಗಿ ದ್ವೇಷವಾಗಿ ಬದಲಾಗುತ್ತವೆ ಮತ್ತು ಅಂತಿಮವಾಗಿ ಯಾರೊಬ್ಬರ ಜೀವವು ಕಳೆದು ಹೋಗುತ್ತದೆ. ಕೇತನ್ನ ತಂದೆ ಕಬಡ್ಡಿ ಆಡುವುದನ್ನ ನಿಷೇಧಿಸುತ್ತಾನೆ. ಆದೇ ಪಿ ಟಿ ಸರ್ ಕೇತನ್ನ ತಂದೆಯನ್ನ ಭೇಟಿಯಾಗುತ್ತಾನೆ ಮತ್ತು ಅವನನ್ನ ಆಡಲು ಕಳುಹಿಸುವಂತೆ ಕೇಳುತ್ತಾನೆ. ತನ್ನ ಮಗನಿಗೆ ಏನಾದರೂ ಸಂಭವಿಸುತ್ತದೆ ಎಂದು ತಂದೆ ಹೆದರುತ್ತಾನೆ. ಆದಾಗ್ಯೂ ಮುಂದಿನ ಪೀಳಿಗೆಯು ಮುಂದೆ ಬಂದು ಎಲ್ಲವನ್ನೂ ಬದಲಾಯಿಸಬೇಕು ಎಂದು ಪಿ ಟಿ ಸರ್ ಅವರಿಗೆ ವಿವರಿಸುತ್ತಾರೆ. ಕುತೂಹಲಕಾರಿಯಾಗಿ ಕೇತನ್ ಪಾಂಡೆ ಅವರ ಹಳ್ಳಿಯವರು ಮತ್ತು ಪಿ ಟಿ ಸರ್ ಕಂದಸಾಮಿ ಅವರ ಹಳ್ಳಿಯವರು. ಇದರ ಹೊರತಾಗಿಯೂ ಪಿ ಟಿ ಸರ್ ಅವರು ತುಂಬಾ ಒತ್ತು ನೀಡುತ್ತಿದ್ದಾರೆ. ಕೇತನ್ನ ಸಹೋದರಿ ಕೂಡ ಮೇಲಿನಿಂದ ಅವನನ್ನ ಬೆಂಬಲಿಸುತ್ತಾರೆ. ಅಂತಿಮವಾಗಿ ತಂದೆಗೆ ಬೇರೆ ಆಯ್ಕೆ ಇರುವುದಿಲ್ಲ ಮತ್ತು ಆತ ಆಡಲು ಅವಕಾಶ ನೀಡುತ್ತಾನೆ. ಈಗ ಕೇತನ್ನ ನಿಯಮಿತವಾಗಿ ಅಭ್ಯಾಸ ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ಪಿ ಟಿ ಸರ್ ಅವನಿಗೆ ಎಲ್ಲಾ ರೀತಿಯಲ್ಲೂ ಕಲಿಸುತ್ತಿದ್ದನು. ನಂತರ ಒಂದು ದಿನ ಕೇತನ್, ಅವನ ತಂದೆ ಮತ್ತು ಸಹೋದರಿ ತಮ್ಮ ಮೇಕೆಯೊಂದಿಗೆ ಬಸ್ಸಿನಲ್ಲಿ ಮಾರುಕಟ್ಟೆಗೆ ಹೋಗುತ್ತಿದ್ದಾರೆ. ಬಸ್ಸಿನಲ್ಲಿ ಅವನ ಮೇಕೆ ಹತ್ತಿರದಲ್ಲಿ ಕುಳಿತಿದ್ದ ವ್ಯಕ್ತಿಯ ಮೇಲೆ ಮೂತ್ರ ವಿಸರ್ಜಿಸುತ್ತದೆ. ಇದು ಕೋಪವನ್ನುಂಟು ಮಾಡುತ್ತದೆ ಮತ್ತು ಅವನು ಮೇಕೆಯನ್ನು ಒದೆಯುತ್ತಾನೆ. ಇದು ಕೇತನ ತಂದೆ ಮತ್ತು ಆ ವ್ಯಕ್ತಿಯ ನಡುವೆ ವಾಗ್ವಾದಕ್ಕೆ ಕಾರಣವಾಗುತ್ತದೆ. ಸಂಭಾಷಣೆಯ ಸಮಯದಲ್ಲಿ ಆ ವ್ಯಕ್ತಿಯು ಕೇತನ ತಂದೆ ಕಡೆಗೆ ಕೈ ಎತ್ತುತ್ತಾನೆ. ಇದನ್ನು ನೋಡಿ ಕೇತನ ಮನಸ್ಸು ಅಲೆದಾಡುತ್ತದೆ ಮತ್ತು ಅವನು ಬಸ್ಸಿನಲ್ಲಿ ಅವನನ್ನು ಹೊಡೆಯಲು ಪ್ರಾರಂಭಿಸುತ್ತಾನೆ. ಅವನ ಸ್ನೇಹಿತರು ಬಂದು ಕೇತನನ್ನು ಕೊಲ್ಲಲು ಪ್ರಾರಂಭಿಸುತ್ತಾರೆ. ಈ ಮಧ್ಯೆ ಆ ವ್ಯಕ್ತಿಯು ಮೇಕೆಯನ್ನು ಕತ್ತರಿಸಿ ಬಸ್ಸಿಂದ ಹೊರಗೆ ಎಸೆಯುತ್ತಾನೆ. ಇದನ್ನು ನೋಡಿ ಕೇತನ್ಗೆ ಇನ್ನೂ ಕೋಪ ಬರುತ್ತದೆ. ಅವನು ಮೇಕೆಯನ್ನು ಕೊಲ್ಲುವನನ್ನು ಮತ್ತು ಅವನ ಸಹಚರರನ್ನು ಕ್ರೂರವಾಗಿ ಹೊಡೆಯುತ್ತಾನೆ. ಅಷ್ಟರಲ್ಲಿ ಮೇಕೆಯನ್ನು ಕೊಂದ ವ್ಯಕ್ತಿ ಕೇತನನ್ನು ಇರಿದು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಆದರೆ ಕೇತನ್ ಅವನಿಂದ ಚಾಕುವನ್ನು ಕಸಿದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಅವನ ತಂದೆ ಬಂದು ಅವನನ್ನು ತಡೆದು ಅವನ ತಲೆಗೆ ಹೊಡೆದು ಚಾಕುವನ್ನು ಕಸಿದುಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಬಸ್ನಲ್ಲಿದ್ದ ಉಳಿದ ಗ್ರಾಮಸ್ಥರು ಆ ದಾಳಿಕೋರರನ್ನು ಹೊಡೆದು ಓಡಿಸುತ್ತಾರೆ. ಆ ಘಟನೆಯಲ್ಲಿ ಕೇತನ್ನ ತಂದೆ ಚಾಕುವನ್ನು ಎತ್ತಿದಾಗ ಭಯಭೀತರಾಗುತ್ತಾರೆ.
ಇನ್ನಷ್ಟು ಗಲಭೆಗಳು ನಡೆಯುತ್ತವೆ ಎಂದು ಅವರು ಭಾವಿಸುತ್ತಾರೆ. ಆದರೆ ನೀವು ಯಾವುದೇ ಸಮಸ್ಯೆಯಿಂದಾಗಿ ಕಬಡ್ಡಿಯನ್ನ ಬಿಡುವುದಿಲ್ಲ. ನಾನು ದೊಡ್ಡ ಕ್ಲಬ್ನಲ್ಲಿ ನಿಮ್ಮ ಬಗ್ಗೆ ಮಾತನಾಡದಿದ್ದೆ, ನೀವು ಅಲ್ಲಿಗೆ ಹೋಗಿ ಸೇರಿಕೊಳ್ಳಿ. ನಂತರ ಕಂದಾಮಿ ಅವನನ್ನು ಕಳುಹಿಸುತ್ತಾನೆ ಮತ್ತು ನೀವು ಎಲ್ಲಿಗಾದರೂ ಹೋಗಿ ದೊಡ್ಡ ವಿಜಯವನ್ನು ಗೆದ್ದರೆ ಅದು ನನಗೆ ಸಾಕು ಎಂದು ಹೇಳುತ್ತಾನೆ. ಈಗ ಕಂಧಮಿಯ ಬಗ್ಗೆ ತುಂಬಾ ಚರ್ಚೆಯೊಂದಿಗೆ ಕೇತನ್ ಒಪ್ಪುತ್ತಾನೆ ಮತ್ತು ಆ ದೊಡ್ಡ ಕ್ಲಬ್ಗೆ ಸೇರುತ್ತಾನೆ. ನಂತರ ಅದಲ್ಲಿ ಉತ್ತಮ ಮನ್ನಣೆ ಪಡೆಯುತ್ತಾನೆ ಮತ್ತು ಕೇತನ್ ಮುಂದಿನ ರಾಜ್ಯಮಟ್ಟದ ಪಂದ್ಯಕ್ಕಾಗಿ ಹಗಲು ರಾತ್ರಿ ಆಡುತ್ತಾನೆ. ಕೇತನ್ ತುಂಬಾ ಶ್ರಮಿಸುತ್ತಿರುವುದನ್ನು ನಾವು ನೋಡುತ್ತೇವೆ. ಆದ್ದರಿಂದ ತರಬೇತುದಾರನು ಬಂದು ಅವನ ಹೆಸರು ರಾಜ್ಯ ಆಟಗಾರರ ಆಯ್ಕೆ ಪಟ್ಟಿಯಲ್ಲಿ ಇಲ್ಲ ಎಂದು ಹೇಳುತ್ತಾನೆ. ಇದು ಅವನ ಮನಸ್ಸನ್ನು ಬೆಚ್ಚಿಬೀಳಿಸುತ್ತದೆ. ನಂತರ ಅವನು ತಂದೆಗೆ ಇದನ್ನು ಹೇಳಿದಾಗ, ನಾವು ಕಷ್ಟಪಟ್ಟು ಎದ್ದು ನಮ್ಮನ್ನು ಸಾಬೀತುಪಡಿಸಿಕೊಳ್ಳಬೇಕು ಎಂದು ತಂದೆ ಅವನನ್ನು ಸಮಾಧಾನಪಡಿಸುತ್ತಾನೆ. ಅದರ ಬಗ್ಗೆ ಯೋಚಿಸಬೇಡಿ, ಕೇವಲ ಪೂರ್ಣ ಬಲದಿಂದ ಆಡಿರಿ. ಮರುದಿನ ಆಯ್ಕೆ ಪಂದ್ಯ ಆರಂಭವಾಗುತ್ತದೆ. ತನ್ನ ತಂದೆಯ ಮಾತುಗಳನ್ನು ನಂಬಿ ಕೇತನ್ ಪಂದ್ಯಕ್ಕೆ ಸಂಪೂರ್ಣ ಒತ್ತು ನೀಡುತ್ತಾನೆ. ಸಮಿತಿ ಅಧ್ಯಕ್ಷರು ಕೂಡ ಆತನ ಆಟವನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ಆತನಿಗೆ ಕೇತನ್ ತುಂಬಾ ಇಷ್ಟವಾಗುತ್ತದೆ. ನಂತರ ಸಿದ್ಧಪಡಿಸಿದ ಪಟ್ಟಿಯನ್ನು ನಿರ್ಲಕ್ಷಿಸಿ ಕೇತನ್ ಹೆಸರನ್ನು ಅದರಲ್ಲಿ ಸೇರಲಾಗುತ್ತದೆ ಮತ್ತು ಅಂತಿಮವಾಗಿ ಸಾಕಷ್ಟು ಕಠಿಣ ಪರಿಶ್ರಮದ ನಂತರ ಅವನು ಆಯ್ಕೆಯಾಗುತ್ತಾನೆ. ನಂತರ ಅವರು ಇಲ್ಲಿನ ಪಂಥದ ಮೂಲಕ ರಾಷ್ಟ್ರೀಯ ಮಟ್ಟದ ಆಟಗಾರನ ಆಯ್ಕೆಗೆ ಹೋಗುವಾಗ ರಾಣಿಯ ಸಹೋದರ ತನ್ನ ಮದುವೆಯನ್ನು ನಿಗದಿಪಡಿಸಿದ್ದಾನೆ ಎಂಬ ಸುದ್ದಿ ಬರುತ್ತದೆ. ನಂತರ ಕೇತನ ತಂದೆ ಮತ್ತು ಹಳ್ಳಿಯ ಇತರರು ಹೋಗಿ ಹುಡುಗಿಯ ಕುಟುಂಬದೊಂದಿಗೆ ಮಾತನಾಡುತ್ತಾರೆ. ಆದರೆ ರಾಣಿಯ ಸಹೋದರನು ಒಪ್ಪಿಕೊಳ್ಳಲು ಸಿದ್ಧನಿರಲಿಲ್ಲ ಮತ್ತು ರಾಣಿಯ ಒಪ್ಪಿಗೆಯಿಲ್ಲದೆ ಅವಳನ್ನು ಮದುವೆಯಾಗಿಸುತ್ತಿದ್ದನು. ನಂತರ ಮದುವೆಯಲ್ಲಿ ಪಾಂಡಿಯು ಸಹ ವಧು ಮತ್ತು ವರನನ್ನು ಆಶೀರ್ವದಿಸಲು ಬರುತ್ತಾನೆ. ಪಾಂಡಿ ವರನಿಗೆ ಮಂಗಲಸೂತ್ರವನ್ನು ನೀಡಿದು ಕೊರತಿದ್ದಾಗ ರಾಣಿಯ ಅತ್ತಿಗೆ ಹುಡುಗನಿಗೆ ಈ ಮದುವೆಯಲ್ಲಿ ಆಸಕ್ತಿ ಇಲ್ಲ ಎಂದು ಎಲ್ಲವನ್ನೂ ಹೇಳುತ್ತಾಳೆ. ನಂತರ ಪಾಂಡಿ ರಾಣಿಯ ಸಹೋದರನನ್ನು ಕೇಳುತ್ತಾನೆ, ನೀನು ಏಕೆ ಬಲವಂತವಾಗಿ ಈ ಮದುವೆಯನ್ನು ಮಾಡಿಸುತ್ತಿದ್ದೀಯಾ? ಆದನಿಯ ಕೇತನ್ ಒಬ್ಬ ಭಿಕ್ಷುಕ ಹುಡುಗ ಎಂದು ಮಸುಕಾಗಿ ಹೇಳುತ್ತಾನೆ. ನಾನು ನನ್ನ ಸಹೋದರಿಯನ್ನ ಅಂತಹ ಹುಡುಗನಿಗೆ ಕೊಡಲು ಸಾಧ್ಯವಿಲ್ಲ. ಇದನ್ನು ಕೇಳಿದ ಪಾಂಡಿಗೆ ಕೋಪ ಬರುತ್ತದೆ. ಅವರು ಇಲ್ಲಿಂದ ಅಂತಹ ದೊಡ್ಡ ಆಟಗಾರರಾಗಿದ್ದಾರೆ ಎಂದು ಅವರು ಹೇಳುತ್ತಾರೆ. ಆತ ನಮ್ಮ ಇಡೀ ಹಳ್ಳಿಯ ಹೆಸರನ್ನು ಬೆಳಗಿಸಿದ್ದಾರೆ. ಆತನ ಬಗ್ಗೆ ಯಾಕೆ ಇಷ್ಟು ಮಾತಾಡುತ್ತಿದ್ದಿ? ನಿಮ್ಮಂತಹ ಅವಳ ಸ್ವಂತ ಜನರು ಇದ್ದಾಗ ಅವರು ಹೊರಗೆ ಎಷ್ಟು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅದು ಏನೇ ಇರಲಿ, ಕೇತನ್ ಹಿಂತಿರುಗಿದ ತಕ್ಷಣ ರಾಣಿ ಅವನನ್ನು ಮದುವೆಯಾಗುತ್ತಾಳೆ. ಆತ ಹಾಗೆ ಹೇಳಿ ಅಲ್ಲಿಂದ ಹೊರಟೋದು. ನಂತರ ಪಾಂಡಿ ವಿಷಯವನ್ನು ಮುಗಿಸಿ ಅನಾರೋಗ್ಯದಿಂದಾಗಿ ಹಾಸಿಗೆಯ ಮೇಲೆ ಮಲಗಿರುವ ಹಳ್ಳಿಯ ವೃದ್ಧನನ್ನು ಭೇಟಿಯಾಗಲು ಹೋಗುತ್ತಾನೆ. ಆ ವೃದ್ಧನು ಒಮ್ಮೆ ಪಾಂಡಿಯಂತೆ ಹೋರಾಟ ಮಾಡುತ್ತಿದ್ದನು. ಆದ್ದರಿಂದ ಪಾಂಡಿ ಗೌರವ ಸಂಕೇತವಾಗಿ ಅವರನ್ನು ಭೇಟಿಯಾಗಲು ಬಂದಿದ್ದರು. ಆದರೆ ಈ ವೃದ್ಧನು ಕಂದಸ್ವಾಮಿಯ ಜನರ ಯೋಜನೆಯ ಭಾಗವಾಗಿ ಹೊರಹೊಮ್ಮಿದನು. ಅಲ್ಲಿ ಪಾಂಡೆಯನ್ನ ನೋಡಿದ ಆ ವೃದ್ಧನ ಮಗಳು ಮನೆಯಿಂದ ಬೀಗ ಹಾಕಿ ಓಡಿ ಹೋಗುತ್ತಾಳೆ.
ಅಷ್ಟರಲ್ಲಿ ಕಂದಮಿಯ ಒಳಗಿದ್ದ ಜನರು ಪಾಂಡೆಯನ್ನ ತೀವ್ರವಾಗಿ ಕತ್ತರಿಸಿಕೊಳ್ಳುತ್ತಾರೆ. ಇಲ್ಲಿ ಕೇತನ್ ರಾಷ್ಟ್ರೀಯ ಮಟ್ಟದ ತಂಡಕ್ಕಾಗಿ ಆಡುತ್ತಿದ್ದಾರೆ. ಆದರೆ ರಾಷ್ಟ್ರೀಯ ಮಟ್ಟದ ತಂಡದಲ್ಲಿ ಒಂದು ರಾಜ್ಯದಿಂದ ಒಬ್ಬ ಆಟಗಾರ ಮಾತ್ರ ಇರಬೇಕು ಎಂಬ ನಿಯಮವಿದೆ. ತಮಿಳುನಾಡಿನ ಈ ಆಟಗಾರ ಈಗಾಗಲೇ ಭಾರತ ತಂಡದ ನಾಯಕರಾಗಿದ್ದಾರೆ. ಆದ್ದರಿಂದ ಒಂದೇ ರಾಜ್ಯದ ಇಬ್ಬರು ವ್ಯಕ್ತಿಗಳ ಅಗತ್ಯವಿಲ್ಲ ಎಂದು ಹೇಳುವ ಮೂಲಕ ಕೇತನ್ ಅವರನ್ನು ಹೊರಹಾಕಲಾಗುತ್ತಾರೆ. ರಾಜ್ಯ ಮಟ್ಟದಲ್ಲಿ ಕೇತನನ್ನು ಆಯ್ಕೆ ಮಾಡುವ ಸಮಿತಿಯ ಅಧ್ಯಕ್ಷರು ಕೂಡ ಕೇತನ್ಗೆ ಆಹಾರ ನೀಡಬೇಕೆಂದು ಕೈಕಾಲುಗಳನ್ನು ಅಲುಗಾಡಿಸುತ್ತಾರೆ. ಆದರೆ ಅದರಿಂದ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಅದೇ ಸಮಯದಲ್ಲಿ ರಾಷ್ಟ್ರೀಯ ತಂಡದಲ್ಲಿ ಆಯ್ಕೆಯ ಕೊರತೆಯಿಂದಾಗಿ ಕೇತನ್ ಯಾರಿಗೂ ತಿಳಿಸದೆ ಹೊರಟು ಹೋಗುತ್ತಾನೆ. ಪಾಂಡೆಯಿ ಸತ್ತಿದ್ದಾನೆ ಮತ್ತು ಗಲಭೆಗಳು ನಡೆಯುತ್ತಿವೆ ಎಂಬುದು ಅವನಿಗೆ ತಿಳಿದಿಲ್ಲ. ಆದ್ದರಿಂದ ಅವನು ನೇರವಾಗಿ ಹಳ್ಳಿಗೆ ಹೋಗುತ್ತಾನೆ. ನಂತರ ಅವರು ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗದಿರುವ ನೋವಿನಿಂದ ಮುಳುಗಿದಾಗ ನಂತರ ಸಮಿತಿಯ ಅಧ್ಯಕ್ಷರು ಕರೆ ಮಾಡುತ್ತಾರೆ. ಸಾಕಷ್ಟು ಹೋರಾಟದ ನಂತರ ಉನ್ನತ ಅಧಿಕಾರಿಗಳೊಂದಿಗೆ ಜಗಳವಾಡುವ ಮೂಲಕ ತನ್ನ ಹೆಸರನ್ನು ತಂಡಕ್ಕೆ ಸೇರಿಸಲಾಗಿದೆ ಎಂದು ಅವರು ಹೇಳುತ್ತಾರೆ. ಅದನ್ ಕೇಳಿ ಅವಳಿಗೆ ಸಂತೋಷವಾಗುತ್ತದೆ. ತಂಡವು ನಾಳೆ ಜಪಾನ್ನಲ್ಲಿ ನಡೆಯಲಿರುವ ಏಷ್ಯನ್ ಕ್ರೀಡಾಕೂಟಕ್ಕೆ ತೆರಳುವುದರಿಂದ ಅವರು ತಕ್ಷಣವೇ ಚೆನ್ನೈಗೆ ತೆರಳಬೇಕಾಗಿದೆ ಎಂದು ಅವರು ಗಮನಸೆಳೆದಿದ್ದಾರೆ. ಈಗ ಇಲ್ಲಿ ಗ್ರಾಮದಲ್ಲಿ ಗಲಭೆಗಳು ನಡೆಯುತ್ತಿವೆ. ಆದರೆ ಕೇತನ್ ಈ ಅವಕಾಶವನ್ನು ಬಿಡಲು ಬಯಸುವುದಿಲ್ಲ. ನಂತರ ಕೇತನ್ನ ತಂದೆ ತಕ್ಷಣವೇ ಅವನ ಬಟ್ಟೆ, ಪಾಸ್ಪೋರ್ಟ್ ಎಲ್ಲವನ್ನೂ ಪ್ಯಾಕ್ ಮಾಡಲು ಪ್ರಾರಂಭಿಸುತ್ತಾನೆ. ನಂತರ ಅವರು ಚೆನ್ನೈಗೆ ತೆರಳುವಾಗ ಗ್ರಾಮದಲ್ಲಿ ಗಲಭೆಗಳನ್ನು ತಡೆಯಲು ದೊಡ್ಡ ಸಂಖ್ಯೆಯ ಪೊಲೀಸರು ಬರುತ್ತಾರೆ ಮತ್ತು ಪೊಲೀಸರು ದೊಡ್ಡ ಹೆಜ್ಜೆ ಇಡುತ್ತಾರೆ. ಇಲ್ಲಿ ಕಂದಮಿಯು ಮಾತ್ರ ಉಳಿದಿದ್ದನು. ಆದ್ದರಿಂದ ಎಲ್ಲರೂ ಶಾಂತವಾಗಿರಲು ಪೊಲೀಸರು ಅವನನ್ನು ಎದುರಿಸುತ್ತಾರೆ ಮತ್ತು ವಾಸ್ತವವಾಗಿ ಕಂದಮಿಯ ಸ್ಥಳವನ್ನು ಅವನ ಸ್ವಂತ ಬಲಗೈಯಿಂದ ತಿಳಿಸಲಾಗಿದೆ. ಏಕೆಂದರೆ ಕಂದಮಿಯು ಕೇತನನ್ನು ಒಳ್ಳೆಯವನೆಂದು ಪರಿಗಣಿಸಿತ್ತು, ಅವನಿಗೆ ಇಷ್ಟವಿರಲಿಲ್ಲ. ಆದ್ದರಿಂದ ಅವನು ಎಲ್ಲಾ ಕೆಲಸಗಳನ್ನು ಮಾಡಿದನು. ಕೇತನ್ನನ್ನು ಚೆನ್ನೈಗೆ ಕಳುಹಿಸಲು ಅವನ ತಂದೆ ರಹಸ್ಯವಾಗಿ ಅವನನ್ನು ಹಳ್ಳಿಯಿಂದ ಹೊರಗೆ ಕರೆದೊಯ್ಯುತ್ತಾನೆ ಮತ್ತು ಅವನ ಜೊತೆ ಚಾಕುವನ್ನು ತೆಗೆದುಕೊಳ್ಳುತ್ತಾನೆ. ನಂತರ ಅವರು ನಿಧಾನವಾಗಿ ಹೊಲದ ಅಂಚಿನ ಮೂಲಕ ಹಾದು ಹೋಗುವಾಗ ಅಲ್ಲಿ ಹಾಜರಿದ್ದ ಪೊಲೀಸರು ಅವರನ್ನು ನೋಡುತ್ತಾರೆ. ರಾತ್ರಿಯಲ್ಲಿ ಅವರು ಹೊರಗೆ ತಿರುಗಾಡುತ್ತಿರುವನ್ನು ನೋಡಿದ ಅವರನ್ನು ತಡೆದು ಪರಿಶೀಲಿಸುತ್ತಾರೆ. ತಂದೆಯ ಸೊಂಟದಲ್ಲಿರುವ ಚಾಕುವನ್ನು ಪೊಲೀಸರು ನೋಡಿದಾಗ ಅವನು ಯಾರನ್ನಾದರೂ ಕೊಲ್ಲಲು ಬಂದಿದ್ದಾನೆ ಎಂದು ಅವರು ಭಾವಿಸುತ್ತಾರೆ ಮತ್ತು ಅವರು ಇಬ್ಬರನ್ನೂ ಹಿಡಿದು ಹೊಡೆಯಲು ಪ್ರಾರಂಭಿಸುತ್ತಾರೆ. ನಂತರ ಕೇತನ್ ಅವರ ತಂದೆ ಎಷ್ಟೇ ಹೇಳಿದರೂ ನನ್ನ ಮಗ ಕಬಡ್ಡಿ ಆಟಗಾರ, ಅವರು ಜಪಾನ್ಗೆ ಹೋಗುತ್ತಿದ್ದಾರೆ. ಆದರೆ ಪೊಲೀಸರು ಅವರ ಮಾತನ್ನು ಕೇಳಲಿಲ್ಲ.
ನಂತರ ಪೊಲೀಸ ತಂಡವನ್ನು ಸ್ಥಳಕ್ಕೆ ಆಗಮಿಸಿತು. ಆ ತಂಡದ ಕಾನ್ಸ್ಟೇಬಲ್ ಕೇತನ್ನನ್ನು ನೋಡಿದಾಗ ಇದು ತೇತ್ ಕಬಡ್ಡಿ ಆಟಗಾರ ಎಂದು ಗುರುತಿಸಲಾಗುತ್ತದೆ. ನಂತರ ಕೇತನ್ ಜಪಾನ್ನಲ್ಲಿ ಪಂದ್ಯಕ್ಕೆ ಹೋಗುತ್ತಿದ್ದಾನೆ ಎಂದು ತಿಳಿದುಬಂದಾಗ ಇದನ್ನು ತಿಳಿದ ಪೊಲೀಸರು ಕೇತನ್ನನ್ನು ತಮ್ಮ ಜೀಪಿನಲ್ಲಿ ಹೊರಗೆ ಕಳುಹಿಸುತ್ತಾರೆ. ನಂತರ ಆ ದೃಶ್ಯವು ಮತ್ತೆ ಜಪಾನ್ಗೆ ಮರಳುತ್ತದೆ. ಭಾರತ ಪಾಕಿಸ್ತಾನ ನಡುವಿನ ಪಂದ್ಯವನ್ನು ಡ್ರಾ ಎಂದು ಘೋಷಿಸಲಾಯಿತು. ಆದರೆ ಭಾರತೀಯ ತಂಡದ ನಾಯಕನು ತರಬೇತುದಾರನ ಮಾತನ್ನು ಕೇಳಲಿಲ್ಲ. ನಂತರ ನಾವು ಅಂತಿಮ ಪಂದ್ಯದಲ್ಲಿ ಸಮಯ ಮುಗಿಯುವುದನ್ನು ನೋಡುತ್ತೇವೆ ಮತ್ತು ಪಾಕಿಸ್ತಾನವು ಮೂರು ಅಂಕಗಳಿಂದ ಮುನ್ನಡೆ ಸಾಧಿಸುತ್ತಿದೆ. ದೊಡ್ಡ ವಿಷಯವೆಂದರೆ ಕೇತನ್ ಮತ್ತು ಕ್ಯಾಪ್ಟನ್ ಇಬ್ಬರೂ ಹೊರಗೆ ಕುಳಿತಿದ್ದಾರೆ. ಆಗ ಮಾತ್ರ ಭಾರತಕ್ಕೆ ಪಾಯಿಂಟ್ ಸಿಗಲಿದೆ. ಕ್ಯಾಪ್ಟನ್ ಸ್ವತಃ ಕೇತನ್ನನ್ನು ಒಳಗೆ ಕಳುಹಿಸುವ ಬದಲು ಒಳಗೆ ಕಳುಹಿಸುತ್ತಾನೆ. ಸಮಯ ಮುಗಿಯುತ್ತಿತ್ತು ಮತ್ತು ಭಾರತಕ್ಕೆ ಒಂದೇ ರೈಡ್ನಲ್ಲಿ ಮೂರು ಅಂಕಗಳ ಅಗತ್ಯವಿತ್ತು. ಆದ್ದರಿಂದ ಕೇತನ್ ಹೇಗಾದರೂ ಮೂರು ಅಂಕಗಳಿಂದ ಬರುತ್ತಾನೆ ಮತ್ತು ಭಾರತವು ಈ ಪಂದ್ಯವನ್ನು ಹೇಗೆ ಗೆಲ್ಲುತ್ತದೆ ಎಂಬುದನ್ನು ನೋಡಿ ತರಬೇತುದಾರರೂ ಸಹ ಆಶ್ಚರ್ಯಚಕಿತರಾದರು, ಏಕೆಂದರೆ ಅವರು ಕೇತನ್ಗೆ ಅವಕಾಶ ನೀಡಲಿಲ್ಲ. ಟಿವಿಯಲ್ಲಿ ಈ ವಿಜಯವನ್ನು ನೇರ ಪ್ರಸಾರ ವೀಕ್ಷಿಸುತ್ತಿರುವ ಕೇತನ್ ಗ್ರಾಮಸ್ಥರು ಜೋರಾಗಿ ಸಂಭ್ರಮಾಚರಣೆ ಆರಂಭಿಸುತ್ತಾರೆ. ಅದೇ ಸಮಯದಲ್ಲಿ ಕೇತನ್ ಅವರ ತಂದೆ, ಸಹೋದರಿ, ರಾಣಿ ಎಲ್ಲರೂ ತುಂಬಾ ಹೆಮ್ಮೆ ಪಡ್ತಾರೆ. ರಾಣಿಯ ಸಹೋದರನ ಕಣ್ಣಲ್ಲೂ ಸಂತೋಷದ ಕಣ್ಣೀರು. ಈ ವಿವರಣೆಯನ್ನ ನೀವು ಎಷ್ಟಪಟ್ಟಿದ್ದೀರಿ ಎಂಬುದನ್ನು ನೀವು ಕಾಮೆಂಟ್ಸ್ಗಳಲ್ಲಿ ಹೇಳಲೇಬೇಕು. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ನ ಉಳಿದ ಭಾಗಗಳನ್ನು ಸಹ ಪರಿಶೀಲಿಸಿ. ನೀವು ಅಲ್ಲಿ ಹೆಚ್ಚು ಚಲನಚಿತ್ರಗಳನ್ನು ಸಹ ನೋಡಬಹುದು. ಮತ್ತೊಂದು ಚಲನಚಿತ್ರ ವಿವರಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.